ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗಿದ್ರೆ ಬನ್ನಿ ಫಸ್ಟ್ ಟಿಪ್ ನೋಡೋಣ. ಸೊ ಫಸ್ಟ್ ಟಿಪ್ ಬಂದುಬಿಟ್ಟು, ಈಗಿನ ಒಂದು ಸೀಸನ್ನಲ್ಲಿ ಕೆಮ್ಮು ನೆಗಡಿ ತುಂಬ ಆಗುತ್ತೆ. ಅದರಲ್ಲೂ ಸಣ್ಣ ಮಕ್ಕಳಿಗೆ ತುಂಬ ಅಂದರೆ ತುಂಬ ಕೆಮ್ಮು ನೆಗಡಿ ಇರುತ್ತೆ. ಸೊ ಹಾಗಾಗಿ ಒಂದು ಬೌಲ್ನ ತಗೊಳ್ಳಿ. ಸೊ ಬೌಲಿಗೆ ನಾನಿಲ್ಲಿ ಅಜ್ವೈನ ಹಾಕ್ಕೊತಾ ಇದ್ದೀನಿ. ಓಂ ಕಾಳು ಅಂತ ಏನು ಕರೀತಾರೆ, ಸೊ ಅದನ್ನು ಅಜ್ವೈನ್ ಪುಡಿನ ಹಾಕ್ಕೊಳ್ಳಿ, ಅಥವಾ ಅಜ್ವೈನ್ ಇದ್ದರೆ ಅಜ್ವೈನೇ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಎರಡು ಬೆಳ್ಳುಳ್ಳಿನ ಸುಳ್ಕೊಂಡು ಹಾಕ್ಕೊಳ್ಳಿ. ಸೊ ಬೆಳ್ಳುಳ್ಳಿ ಸಿಪ್ಪೆ ಏನಿದೆ ಅದನ್ನು ತೆಗೆದುಕೊಳ್ಳಿ. ಸೊ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದುಕೊಂಡು ಹಾಕ್ಕೊಳ್ಳಿ. ಇವೆರಡನ್ನು ನೀವು ಒಂದು ಐದರಿಂದ ಹತ್ತು ನಿಮಿಷ, ಹತ್ತು ನಿಮಿಷನೂ ಬೇಕಾಗೋದಿಲ್ಲ, ಒಂದು ಐದು ನಿಮಿಷದ ಒಳಗಡೆನೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲಿ ನೋಡ್ತಾ ಇದ್ರಲ್ಲ, ಎರಡು ಬೆಳ್ಳುಳ್ಳಿನ ತಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಏನಿದೆ ನೆಗಡಿನ ನಿಯಂತ್ರಣ ಮಾಡುತ್ತೆ. ಸಣ್ಣ ಮಕ್ಕಳಿಗೆ ಬೆಳ್ಳುಳ್ಳಿದು ಒಂದು ಹಾರ ಮಾಡಿ ಕಟ್ತಾರೆ, ಅಥವಾ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ತಲೆಗೆ ಎಣ್ಣೆ ಥರ ಎಣ್ಣೆ ಒಳಗಡೆ ಅದನ್ನು ಫ್ರೈ ಮಾಡಿ ಕೂಡ ಹಾಕ್ತಾರೆ. ಅಂದರೆ ಎಣ್ಣೆ ಏನು ಬಿಸಿ ಮಾಡ್ತಿರ್ತಾರಲ್ವ, ಸೊ ಆವಾಗ ಕೂಡ ಅದನ್ನು ಹಾಕಿ ಮಾಡ್ತಾರೆ. ಅಥವಾ ಕೆಮ್ಮು ನೆಗಡಿ ಹೆಚ್ಚು ಇದೆ ಅನ್ನೋ ಹಾಗಿದ್ರೆ ಈ ರೀತಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೊ ಆ ರೀತಿ ಒಂದಿಷ್ಟು ಓಮ್ ಕಾಳನ್ನ ತೊಗೊಳ್ಳಿ. ಹಾಗೆ ಒಂದು ಎರಡೇ ಎರಡು ಬೆಳ್ಳುಳ್ಳಿನ ತೊಗೊಳ್ಳಿ. ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಕ್ಲೈಮೇಟು ಕೋಲ್ಡ್ ಆಗ್ತಾಯಿದೆ, ನನಗೂ ಕೂಡ ಅಷ್ಟೇ ತುಂಬ ಕೋಲ್ಡ್ ಆಗಿರೋದ್ರಿಂದ ನಾನು ಈ ಟಿಪ್ನ ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ಒಂದಿಷ್ಟು ತಾಯಿಯಂದಿರು, ಹಾಲು ಕುಡಿಸುವಂಥ ತಾಯಂದಿರಿದ್ದರೆ ಅವರು ಕೂಡ ಅಷ್ಟೇ ಈ ಓಂ ಕಾಳು ಏನಿದೆ, ಅಜ್ವೈನ್ ಏನಿದೆ, ಹಾಗೆ ನಿಮ್ಮ ಬಾಯಿಯಲ್ಲಿ ಚ್ಯೂ ಮಾಡಿ ಒಂದು ಎರಡು ನಿಮಿಷ ಹಾಗೆ ಚ್ಯೂ ಮಾಡೋದ್ರಿಂದ ಒಳ್ಳೆ ಡೈಜೆಷನ್ ಆಗುತ್ತೆ, ಹಾಗೆ ಕೆಮ್ಮು ಜಲ್ದಿ ಬರೋದಿಲ್ಲ. ಹಾಗೆ ಇದರಿಂದ ನಿಮ್ಮ ಮಗುವಿಗೂ ಕೂಡ ಒಳ್ಳೆ ಹಾಲು ಕೂಡ ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಇಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಸ್ಮೆಲ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಸ್ಮೆಲ್ ಬಂದ ತಕ್ಷಣವೇ ಬಂದ್ ಮಾಡ್ಕೊಂಬಿಡಿ. ಒಂದು ಕಾಟನ್ ಬಟ್ಟೆ ಅಥವಾ ಕರ್ಚಿಫ್ ಏನಿದೆ, ಸೊ ಕರ್ಚಿಫ್ನಲ್ಲಿ ಕಟ್ಕೊಂಬಿಡಿ ಒಂದಿಷ್ಟು ಬೆಳ್ಳುಳ್ಳಿ ಮತ್ತು ನಾನು ನಿಮಗೆ ತೋರಿಸಿರೋ ಹಾಗೆ ಅಜ್ವೈನ್ ಏನಿದೆ, ಸೊ ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇವೆರಡನ್ನು ಕಟ್ಕೊಂಡ್ಬಿಡಿ ಒಂದು ಇದರಲ್ಲಿ. ಕೆಮ್ಮು ಕಫ ಕಟ್ಟಿದರೆ ಇದನ್ನು ನಿಮ್ಮ ಮಕ್ಕಳ ಎದೆಯ ಭಾಗದಲ್ಲಿ ಅಥವಾ ಮೂಗಿನ ಹತ್ತಿರ, ಗಂಟಲಿನ ಹತ್ತಿರ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು, ಜಾಸ್ತಿ ಸುಡೋ ಥರ ಎಲ್ಲ ಬೆಚ್ಚಗೆ ಮಾಡಿಬಿಟ್ಟು ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡ್ಕೊತ ಹೋಗಿ. ಅಥವಾ ನಿಮಗೆ ರಾತ್ರಿ ಹೊತ್ತು ನೆಗಡಿ ಜಾಸ್ತಿ ಆಗಿದೆ ಮಗುಗೆ ಅಂದರೆ ತಲೆ ದಿಂಬಿನ ಹತ್ರ ಇಟ್ಬಿಡಿ.
ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಯಾರಿಗೆಲ್ಲ ರಂಗೋಲಿ ಹಾಕಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈ ರೀತಿ ರಂಗೋಲಿ ಹಾಕಿದರೆ ನೀವು ಕೂಡ ಇಷ್ಟಪಡ್ತೀರಾ. ಹೌದು, ಕೈಯಿಂದ ರಂಗೋಲಿ ಹಾಕೋಕ್ಕೆ ತುಂಬ ಜನಕ್ಕೆ ಬರೋದಿಲ್ಲ, ಆದರೆ ಪೆನ್ನು ಪೆನ್ಸಿಲಿಂದ ತುಂಬ ಈಸಿಯಾಗಿ ಹಾಕ್ತಾರೆ. ಹಾಗಿದ್ರೆ ಮನೆಯಲ್ಲಿ ಯಾವುದಾದ್ರೂ ಪೆನ್ಗಳು ವೇಸ್ಟ್ ಆಗಿದೆ ಅಂತ ಬಿಸಾಕ್ತಾ ಇದ್ದರೆ ಇದನ್ನು ಒಂದು ಸತಿ ನೋಡಿಬಿಡಿ, ನಿಮಗೂ ಕೂಡ ಈಸಿ ಅನಿಸುತ್ತೆ. ನಾನಿಲ್ಲಿ ರಂಗೋಲಿ ಹಾಕ್ಕೊಳ್ಳಿಕ್ಕೋಸ್ಕರ ಒಂದು ಪೆನ್ನನ್ನು ತೊಗೊಂಡಿದ್ದೀನಿ. ಈ ರೀತಿ ಒಂದು ಪೆನ್ನನ್ನು ತಗೊಳ್ಳಿ. ಪೆನ್ನಿನ ರಿಫಿಲ್ ಏನಾದ್ರು ಖಾಲಿಯಾಗಿದ್ದರೆ ಅದನ್ನು ಬಿಸಾಕ್ಬಿಡಿ. ಅದನ್ನು ತಗೊಂಡು ಇದು ಈ ರೀತಿ ನೀವು ಒಂದು ರಂಗೋಲಿ ಪುಡಿನ ಅದರಲ್ಲಿ ತುಂಬ್ಕೊಂಡ್ಬಿಟ್ಟು ನೋಡಿ, ಕೈಯಿಂದ ನೀವು ಎಷ್ಟು ನೀಟಾಗಿ ಹಾಕ್ತೀರಾ ಅಂದರೆ ಅದಕ್ಕಿಂತ ನೀಟಾಗಿ ಪೆನ್ನಿನಿಂದ ಬರುತ್ತೆ. ಹೌದಲ್ವ? ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ನೀವು ತುಳಸಿ ಕಟ್ಟೆ ಮುಂದೆ, ದೇವರ ಜಗಲಿ ಮುಂದೆ, ಎಲ್ಲಾದರೂ ಹಾಕಬೇಕಾದ್ರೆ ತುಂಬ ದಪ್ಪ ಹಾಕೋಕ್ಕೂ ಆಗೋದಿಲ್ಲ. ಆದರೆ ನಿಮಗೆ ಕೈಯಿಂದನೇ ಬರ್ತಾ ಇಲ್ಲಪ್ಪ ಅನ್ನೋರು ಈ ರೀತಿ ಪೆನ್ನಿನಿಂದ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಾಗೆ ತಿನ್ನಾಗಿದೆ, ತುಂಬ ದಪ್ಪವಾಗಿದೆ. ನೋಡಿದ ತಕ್ಷಣವೇ ವಾವ್ ಅನಿಸ್ಬೇಕು, ಅಷ್ಟು ನೀಟಾಗಿ ಬಂದಿದೆ. ಸೊ ಸಿಂಪಲ್ಲಾಗಿ ನಿಮಗೆ ಯಾವ್ದು ಅನಿಸುತ್ತೆ ಆ ರೀತಿ ಒಂದು ಸಣ್ಣದೊಂದು ರಂಗೋಲಿ ಹಾಕಿ. ಇಲ್ಲಿ ನೋಡಿ, ನಾನು ಒಂದು ಸಣ್ಣದೊಂದೇ ಒಂದು ಸ್ಟಾರ್ ಟೈಪ್ನಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಫ್ಲವರ್ ಟೈಪ್ನಲ್ಲಿ ಒಂದು ಸಿಕ್ಸ್ ಎಡ್ಜಸ್ಟ್ನ ಕೊಟ್ಟಿದ್ದೀನಿ. ಸೊ ಈ ರೀತಿ ಕೊಟ್ಟಮೇಲೆ ಇಲ್ಲಿ ಒಂದು ಲಾಸ್ಟಿಗೆ ಒಂದು ನಾಲ್ಕು ಡಾಟ್ನ ಇಟ್ಕೊಂಬಿಡಿ. ಹಾಗೆ ಇಲ್ಲಿ ನೋಡಿ, ನಾನಿಲ್ಲಿ ಮ್ಯಾಚ್ ಬಾಕ್ಸಿನ ಕಡ್ಡಿ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಮ್ಯಾಚ್ ಬಾಕ್ಸ್ ಕಡ್ಡಿ ಆಗಿರ್ಬೋದು ಅಥವಾ ಬಟ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ತೊಗೊಂಡು ಸಣ್ಣದಾಗಿ ಒಂದು ನೀಟಾಗಿ ಸರ್ಕಲ್ನ ಮಾಡ್ಕೊತ ಹೋಗ್ಬಿಡಿ. ಈ ರೀತಿ ನೋಡಿ, ಇಷ್ಟು ನೀಟಾಗಿ ಕಾಣ್ತಾ ಇದೆ ಅಲ್ವಾ. ದೇವ್ರ ಮುಂದೆ ಈ ರೀತಿ ಹಾಕಿದರೆ ಮನಸ್ಸು ಕೂಡ ಶಾಂತಿಯಾಗಿರುತ್ತೆ. ಹಾಗೆ ನಿಮಗೂ ಎಲ್ಲೋ ಒಂದು ಕಡೆ ರಂಗೋಲಿ ಹಾಕಿದ್ದೀನಿ ಅನ್ನೋ ಖುಷಿ ಕೂಡ ಇರುತ್ತೆ. ಪೆನ್ನಿನಿಂದ ರಂಗೋಲಿ ಹಾಕುವ ಟಿಪ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you.